ಟ್ರಾಫಿಕ್ ಜಾಮ್ ಆಗ್ದಿರಂಗೆ ಎಲ್ಲರಿಗೂ ನೋಡ್ರಪ್ಪ ಒಂಚೂರು.
ನೀ ಯಾಕೆ ಅಡ್ಡ ಬರ್ತೀಯಾ?
ಗಣರಾಜ್ಯೋತ್ಸವ ದಿನ ಎಪ್ಪತ್ತಾರನೇ ಗಣರಾಜ್ಯೋತ್ಸವವನ್ನು ಇಡೀ ದೇಶ ಆಚರಿಸ್ ಆಚರಿಸ್ತಾ ಇದೆ, ವಿವಿಧ ರೀತಿಯಲ್ಲಿ ಆಚರಿಸ್ತಾ ಇದೆ. ನನ್ನ ಚಿಕ್ಕಬಳ್ಳಾಪುರದ ಯುವ ಮಿತ್ರರು ಈ ಒಂದು ಒಂದು ಅಭಿಪ್ರಾಯವನ್ನು ಹೇಳಿದ್ರು, ಸಜೆಷನ್ ಕೊಟ್ಟರು, ಈ ಥರ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮ ಮಾಡೋಣ ಅಂತಂದರು. ನಿಜಕ್ಕೂ ಖುಷಿ ಆಯಿತು. ಯುವಕರ ಉತ್ಸಾಹ ಮತ್ತು ಅವರ ದೇಶಾಭಿಮಾನ, ಅವರ ಒಂದು ಏನು ಮನೋಭಾವನೆ ಏನಿದೆ, ನಂಗೆ ನಿಜಕ್ಕೂ ಖುಷಿ ತಂತು. ಇದು ಕೆಲಸ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಕೇವಲ ಒಂದು ಏಳೆಂಟು ದಿನಗಳ ಹಿಂದೆ ಇದನ್ನು ಮಾತಾಡಿದ್ದು ನಾವು. ಇದನ್ನು ಒಂದಷ್ಟು ಜನ ಕೇಳಿದ ತಕ್ಷಣ ಈಗಾಗಲೇ ನೀವೇ ನೋಡ್ತಾ ಇದ್ದೀರಾ, ನೂರಾರು ಸಂಖ್ಯೆಯಲ್ಲಿ ನಾವು ನಂದಿ ಬೆಟ್ಟವನ್ನು ಕಾಲ್ನಡಿಗೆಯಲ್ಲಿ ಹತ್ತುತ್ತಾ ಇದ್ದೀವಿ. ಅದರ ಜೊತೆಗೆ ಸುತ್ತಮುತ್ತಲಿನ ಪರಿಸರದಲ್ಲಿ ಏನು ಗಲೀಜಿದೆ ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡಿ ಅದನ್ನು ಮೇಲ್ಗಡೆ ಒಂದು ಕಡೆ ಡಂಪ್ ಮಾಡೋದು, ಅದನ್ನು ಡಿಸ್ಪೋಸ್ ಮಾಡೋ ಅಂಥ ಕೆಲಸಕ್ಕೆ ನಾವೆಲ್ಲ ಅಣಿಯಾಗಿದ್ದೀವಿ. ಮತ್ತು ಮೇಲ್ಗಡೆ ಹೋಗಿ ಧ್ವಜಾರೋಹಣವನ್ನು ಮಾಡಲಿದ್ದೇವೆ. ಇದರ ಮುಖಾಂತರ ನನ್ನ ದೇಶದ ಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲು ಹೊರಟಿದ್ದೀವಿ.
ಸರ್, ಇತ್ತೀಚೆಗೆ ಮೋಜು ಮಸ್ತಿಗೆ ಅಂತ ಪ್ರ ಮಾಡೋಕ್ಕಾಗಲ್ಲ.
ನಿಜಕ್ಕೂ ನನಗೆ ಮನಸ್ಸಿಗೆ ನೋವಾಯಿತು. ಯಾಕಂತಂದರೆ ನಂದಿ ಬೆಟ್ಟಕ್ಕೆ ಬರೋ ಅಂಥವ್ರೆಲ್ಲರೂ ನನಗೆ ಗೊತ್ತಿರೋ ಹಂಗೆ ಶೇಕಡ ತೊಂಬತ್ತು ಭಾಗ ಎಜುಕೇಟೆಡ್ಸೇ ಬರ್ತಾರೆ, ಆ ದೇಶದ ಬಗ್ಗೆ ಗೊತ್ತಿರೋ ಅಂಥವ್ರು ಬರ್ತಾರೆ, ಪರಿಸರದ ಬಗ್ಗೆ ಗೊತ್ತಿರೋ ಅಂಥವ್ರು ಬರ್ತಾರೆ. ಇಂತಹ ಸುಂದರವಾದ ವಾತಾವರಣ ಬೆಂಗಳೂರಿನ ಈ ಸುತ್ತಮುತ್ತಲು ಎಲ್ಲೂ ಇಲ್ಲ. ನಂದಿ ಬೆಟ್ಟ ನಮಗೆ ನಿಜವಾಗ್ಲೂ ಒಂದು ಆಶೀರ್ವಾದ ಅಂತಲೇ ಹೇಳಬೇಕು. ಈ ರೀತಿ ಒಂದು ಏನು ಪರಿಸರ ಎಲ್ಲ ಹಾಳಾಗಿರುವಂತಹ ಮತ್ತು ಎಲ್ಲಿ ನೋಡಿದ್ರು ಹೊಗೆ ಧೂಳು ತುಂಬಿಕೊಂಡಿರುವಂಥ ಬೆಂಗಳೂರಿನ ಪಕ್ಕನೇ ಈ ರೀತಿ ಒಂದು ಅದ್ಭುತವಾದ ಜಾಗ ಇದೆ. ಆ ಅದ್ಭುತವಾದ ಜಾಗನ ನಾವು ಕಾಪಾಡ್ಕೊಬೇಕು ಅನ್ನೋ ಬದ್ಧತೆ ನನ್ನ ಜನಗಳಲ್ಲಿ ಇಲ್ಲದೆ ಇರೋವಂಥದ್ದು, ಸಿಕ್ಕಾಪಟ್ಟೆ ಗಲೀಜು ತುಂಬಿರೋದು, ಇದನ್ನೆಲ್ಲ ನೋಡಿದಾಗ ತುಂಬ ಮನ್ಸಿಗೆ ನೋವಾಯಿತು. ಈ ಮುಖಾಂತರ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ, ಇದು ನಮ್ಮ ಜಾಗ, ಇದು ನಿಮ್ಮ ಜಾಗ, ದಯವಿಟ್ಟು ಇದನ್ನು ಹಾಳು ಮಾಡಬೇಡಿ. ಜೊತೆಗೆ ಏನಾದರೂ ನಿಮ್ಮ ಕೈಯಲ್ಲಾದರೂ ಒಂದಷ್ಟು ಸ್ವಚ್ಛ ಮಾಡೋ ಅಂಥ ಕೆಲಸ ಮಾಡಿ, ಅರ್ಥಪೂರ್ಣವಾಗಿ ಇಲ್ಲಿ ಬಂದು ಹೋಗಿ ಅಂತ ಹೇಳ್ತೀನಿ.
ಸೊ ನಿಮ್ಮೊಂದು ಕೂಗಿಗೆ ಇಷ್ಟೊಂದು ಜನ ಬೆಂಬಲ ಕೊಟ್ಟಿದ್ದಾರೆ. ಸೊ ಏನು ಸರ್?
ಇದು ನನ್ನ ಒಂದು ಕೂಗು ಅಂತ ನಾನು ಹೇಳ್ಕೊಳೋದಿಲ್ಲ, ಇದು ನಾನು ಯಾವತ್ತೂ ಹೇಳೋದಷ್ಟೇ, ಸಂದೀಪ್ ರೆಡ್ಡಿ ಒಂದು ಮುಖ ಅಷ್ಟೇ. ನನ್ನಿಂದ ನೂರಾರು ಜನ ಯುವಕರು, ಹಿರಿಯರು, ನನ್ನ ಯಾರು ಮಾರ್ಗದರ್ಶಿಗಳು ಎಲ್ಲರೂ ಇದ್ದಾರೆ. ಅವರೆಲ್ಲರ ಶ್ರಮದ ಫಲನೇ ಇವತ್ತು ನಾವಿಲ್ಲಿ ನೂರಾರು ಸಂಖ್ಯೆಯಲ್ಲಿ ಇವತ್ತೇನು ನಮ್ಮ ಸೇರಿರುವಂಥದ್ದು. ಮತ್ತು ನಮ್ಮ ಮೇಲೆ ಒಂದು ನಂಬಿಕೆ, ಏನೇ ಒಂದು ಕೆಲಸ ಮಾಡಿದ್ರು ಒಂದು ಯಾವುದೇ ಸ್ವಾರ್ಥ ಇಲ್ಲದಿರೋ ಒಂದು ಕೆಲಸ ಆಗುತ್ತೆ ಅನ್ನೋದು ನಂಬಿಕೆ ಇರೋದ್ರಿಂದ ಜನ ಒಬ್ಬೊಬ್ಬರಾಗಿ ಸೇರೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.